ನ ಸಮಸ್ತ ರೈತ ಬಂಧುಗಳಿಗೆ ಶರಣೆಂದು ದಯವಿಟ್ಟು ಹೋರಾಟಗಾರರಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಹೋರಾಟದ ಕೇಂದ್ರ ಬಿಂದು ವೇದಿಕೆ ಗುರ್ಲಾಪುರದಲ್ಲಿ ಅದ ದಯವಿಟ್ಟು ಅತನಿ ಒಳಗೆ ಮಾಡ್ತಕ್ಕಂಥ ಸಂಗೋಳ ರಾಯಣ್ಣ ಸರ್ಕಲ್ ಶಿವಗಿ ಸರ್ಕಲ್ ಅಂಬೇಡ್ಕರ್ ಸರ್ಕಲ್ ಬಸವೇಶ್ವರ ಸರ್ಕಲ್ ಮತ್ತು ಮುಖ್ಯವಾಗಿ ದರೂರ್ ಗ್ರಾಮದಲ್ಲಿ ಮಾಡ್ತಿರ್ತಕ್ಕಂಥ ಹೋರಾಟವನ್ನ ಇವತ್ತಿಂದ ಇವತ್ತ ಕ್ಲೋಸ್ ಮಾಡಿ ನಾಳೆ ಬೆಳಗ್ಗೆ ಎಲ್ಲರೂ ಕೂಡ ಗುರ್ರಾಪುರ ಕ್ಲಾಸದಲ್ಲಿ ಬಂದು ಭಾಗವಹಿಸಬೇಕು ಇಲ್ಲಿಂದ ನಾನು ನಿಮಗೆ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ ತಮ್ಮ ಸಾರ್ವಜನಿಕರಿಗೆ ನಾವೇ ತೊಂದರೆ ಮಾಡ್ತಾ ಇದ್ದೀವಿ ಇಲ್ಲಿ ಕೇಂದ್ರ ಬಿಂದುವುದ ಏನಾದರೂ ಒಂದು ಗಟ್ಟಿ ನಿರ್ಧಾರ ಆಗಲಿಕ್ಕಂತ ನೀವೆಲ್ಲ ದಯವಿಟ್ಟು ಆ ಹೋರಾಟವನ್ನು ಕ್ಯಾನ್ಸಲ್ ಮಾಡಿ ಇಲ್ಲೇ ಬಂದು ಬೆಂಬಲ ಕೊಡಬೇಕಂತ ನಾನು ಕೈ ಮುಗಿದು ತಿಳ್ಕೊಳ್ತೀನಿ ಸಮಸ್ತ ರೈತ ಬಂಧುಗಳಿಗೆ ಶರಣೆಂದು ದಯವಿಟ್ಟು ಹೋರಾಟಗಾರರಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಹೋರಾಟದ ಕೇಂದ್ರ ವೇದಿಕೆ ಗುರ್ಲಾಪುರದಲ್ಲಿ ಅದ ದಯವಿಟ್ಟು ಆತನಿ ಒಳಗೆ ಮಾಡ್ತಕ್ಕಂಥ ಸರ್ಕಲ್ ಶಿವೋಗಿ ಸರ್ಕಲ್ ಅಂಬೇಡ್ಕರ್ ಸರ್ಕಲ್ ಬಸವೇಶ್ವರ್ ಸರ್ಕಲ್ ಮತ್ತು ಮುಖ್ಯವಾಗಿ ದರೂರ್ ಗ್ರಾಮದಲ್ಲಿ ಮಾಡ್ತಿರ್ತಕ್ಕಂಥ ಹೋರಾಟವನ್ನ ಇವತ್ತಿಂದ ಇವತ್ತ ಕ್ಲೋಸ್ ಮಾಡಿ ನಾಳೆ ಬೆಳಗ್ಗೆ ನೀವೆಲ್ಲರೂ ಕೂಡ ಗುರ್ಲಾಪುರ ಉಪಾಸದಲ್ಲಿ ಬಂದು ಭಾಗವಹಿಸಬೇಕು ಇಲ್ಲಿಂದ ನಾನು ನಿಮ್ಗೆ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ ತಮ್ಮ ಸಾರ್ವಜನಿಕರಿಗೆ ನಾವೇ ತೊಂದರೆ ಮಾಡ್ತಾ ಇದ್ದೀವಿ ಇಲ್ಲಿ ಕೇಂದ್ರ ಬಿಂದುವುದ ಏನಾದ್ರೂ ಒಂದು ಗಟ್ಟಿ ನಿರ್ಧಾರ ಆಗ್ಲಿಕ್ಕಂತ ನೀವೆಲ್ಲ ದಯವಿಟ್ಟು ಆ ಹೋರಾಟವನ್ನು ಕ್ಯಾನ್ಸಲ್ ಮಾಡಿ ಇಲ್ಲೇ ಬಂದು ಬೆಂಬಲ್ ಕೊಡಬೇಕಂತ ನಾನು ಕೈ ಮುಗಿದು ತಿಳ್ಕೊಳ್ತೀನಿ